Hello everyone, welcome back to Manassu Kannada vlogs. ಎಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷದಲ್ಲಿ ನಮ್ಮ ಜೀವನವು ಚೆನ್ನಾಗಿರಲಿ, ಸಮೃದ್ಧಿಯನ್ನು ತರಲಿ, ನಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳು ಕಳೆಯಲಿ ಕಳೆಯಲಿ ಅಂತ ಪ್ರತಿಯೊಬ್ಬರು ಕೂಡ ಬಯಸ್ತಾ ಇರ್ತಾರೆ. ಒಂದು ಅದೃಷ್ಟದ ದಿನಗಳು ಬರಲಿ ನಮಗೆ ಅಂತ ಹೊಸ ವರ್ಷವನ್ನು ಎಲ್ಲರಿಗೂ ಎಲ್ಲರೂ ಕೂಡ ತುಂಬಾ ಹೊಸ ಭರವಸೆಗಳಿಂದ ಸ್ವಾಗತವನ್ನು ಮಾಡ್ಕೊತಾರೆ. ಇನ್ನು ಹೊಸ ವರ್ಷದಲ್ಲಿ ಹೊಸ ವರ್ಷದ ಮೊದಲ ದಿನದಂದು ನಾವು ಮಾಡುವ ಕೆಲಸವು ವರ್ಷವಿಡೀ ಶುಭ ಫಲಿತಾಂಶಗಳನ್ನು ನಮಗೆ ನೀಡುತ್ತದೆ. ಅಂದರೆ ಹೊಸ ವರ್ಷದ ದಿನದಂದು ನಾವು ಕೆಲವೊಂದು ಶುಭ ಕೆಲಸಗಳನ್ನು ಮಾಡಿದರೆ ಆ ದಿನವನ್ನು, ಹೊಸ ವರ್ಷದ ಮೊದಲ ದಿನವನ್ನು ಮಂಗಳಕರವಾದ ಕೆಲಸಗಳಿಂದ ಪ್ರಾರಂಭ ಮಾಡಿದರೆ ನಮಗೆ ವರ್ಷವಿಡೀ ಯಾವುದೇ ತೊಂದರೆಗಳು ಅನ್ನೋದು ಬರೋದಿಲ್ಲ. ಜೊತೆಗೆ ಹೊಸ ವರ್ಷದ ಮೊದಲ ದಿನದಂದು ಕೆಲವೊಂದು ವಸ್ತುಗಳನ್ನು ನಾವು ಮನೆಗೆ ತರುವುದರಿಂದ ನಮ್ಮ ಜೀವನದಲ್ಲಿ ಶಾಂತಿ ಅನ್ನೋದು ಉಂಟಾಗುತ್ತೆ, ಜೊತೆಗೆ ಅದೃಷ್ಟ ಕೂಡ ಹೆಚ್ಚಾಗುತ್ತದೆ. ಹಾಗಾದರೆ ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ಯಾವ ವಸ್ತುಗಳನ್ನು ತಂದರೆ ಶುಭ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ತಪ್ಪದೇ ಕ್ಲಿಕ್ ಮಾಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಮೊದಲ ದಿನ ಸೋಮವಾರ ಆಗಿರೋದ್ರಿಂದ ಆ ಸೋಮವಾರವು ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ. ಹಾಗಾಗಿ ಆ ದಿನ ಬೆಳಿಗ್ಗೆ ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಮನೆಯಲ್ಲಿ ಶಿವನ ಪೂಜೆಯನ್ನು ಸಲ್ಲಿಸಿ ನಂತರ ನಿಮ್ಮ ಮನೆಯ ಹತ್ತಿರ ಇರುವ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಇನ್ನು ಹೊಸ ವರ್ಷದ ಮೊದಲ ದಿನದಂದು ಈ ಶುಭ ವಸ್ತುಗಳನ್ನು ಮನೆಗೆ ತಂದರೆ ಅತ್ಯಂತ ಶುಭವಾದದ್ದು. ಅದರಲ್ಲಿ ಮೊದಲನೆಯದು ಶಂಕುವನ್ನು ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತರಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ಶಂಖಕ್ಕೆ ವಿಶೇಷ ಒಂದು ಮಹತ್ವವನ್ನೇ ನೀಡಲಾಗಿದೆ. ಕೆಲವೊಂದು ಶುಭ ಕಾರ್ಯಗಳಲ್ಲಿ ಶಂಕುವನ್ನು ನಾವು ಉಪಯೋಗ ಮಾಡ್ತೀವಿ. ಸಮುದ್ರ ಮಂಥನದ ಸಮಯದಲ್ಲಿ ಹದಿನಾಲ್ಕು ರತ್ನಗಳು ಹೊರಬಂದವು. ಅವುಗಳಲ್ಲಿ ಶಂಕುವೂ ಕೂಡ ಒಂದು ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಯಾವ ಮನೆಯಲ್ಲಿ ಶಂಕುವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೋ ಆ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿಯೇ ವಾಸವಾಗಿರುತ್ತಾಳೆ. ಈ ಶಂಕುವನ್ನು ಲಕ್ಷ್ಮೀದೇವಿಯ ಸಹೋದರ ಅಂತ ಕೂಡ ಹೇಳಲಾಗುತ್ತದೆ. ಜೊತೆಗೆ ಅಂತಹ ಮನೆಯಲ್ಲಿ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ದೂರವಾಗುತ್ತವೆ. ಹಾಗಾಗಿ ಹೊಸ ವರ್ಷದ ಮೊದಲ ದಿನದಂದು ಶಂಕುವನ್ನು ಮನೆಗೆ ತಂದರೆ ಅತ್ಯಂತ ಶುಭ. ಇನ್ನು ಗಣೇಶನ ವಿಗ್ರಹವನ್ನು ಕೂಡ ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತರ್ಬೋದು. ಈ ಗಣೇಶನ ವಿಗ್ರಹ ವಿಗ್ರಹವನ್ನು ನಾವು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಅನೇಕ ವಾಸ್ತು ದೋಷಗಳು ಕೂಡ ನಿವಾರಣೆ ಆಗುತ್ತವೆ. ಜೊತೆಗೆ ಗಣೇಶನು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವರಾಗಿರೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತೆ. ಹಾಗೆಯೇ ಗಣೇಶನ ಪೂಜೆಯನ್ನು ಹೊಸ ವರ್ಷದ ಮೊದಲ ದಿನ ನಿಮ್ಮ ಮಕ್ಕಳ ಕೈಯಿಂದ ಮಾಡಿಸೋದ್ರಿಂದ ಅವರ ವಿದ್ಯಾಭ್ಯಾಸದಲ್ಲೂ ಕೂಡ ಪ್ರಗತಿ ಅನ್ನೋದು ಆಗುತ್ತೆ. ಹಾಗೆಯೇ ಹೊಸ ವರ್ಷದ ಮೊದಲ ದಿನದಂದು ಸ್ವಸ್ತಿಕ್ ಚಿಹ್ನೆಯನ್ನು ಮನೆಗೆ ತರುವುದು ಕೂಡ ಅತ್ಯಂತ ಶುಭವಾದದ್ದು. ಇದರಿಂದ ವರ್ಷವಿಡೀ ಶುಭ ಫಲಗಳನ್ನು ಪಡೆಯಬಹುದು. ಈ ಸ್ವಸ್ತಿಕ್ ಚಿತ್ರ ಏನಿದೆ ಅದು ಗಣೇಶನಿಗೆ ಸಂಬಂಧಪಟ್ಟದ್ದಾಗಿದೆ. ಹಾಗಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಕೂಡ ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತರುವುದು ಅತ್ಯಂತ ಶುಭ. ಇನ್ನು ಶ್ರೀಫಲ ಎಂದರೆ ಎಲ್ಲರಿಗೂ ಗೊತ್ತೇ ಇದೆ, ತೆಂಗಿನಕಾಯಿ. ಈ ತೆಂಗಿನಕಾಯಿಯನ್ನು ಎಲ್ಲ ಶುಭ ಕಾರ್ಯಗಳಲ್ಲೂ ಕೂಡ ಶುಭ ಕಾರ್ಯವನ್ನು ಪ್ರಾರಂಭ ಮಾಡಬೇಕಾದ್ರೆ ತೆಂಗಿನಕಾಯಿಯನ್ನು ಒಡೆಯುವ ಮೂಲಕ ಪ್ರಾರಂಭವನ್ನು ಮಾಡ್ತೀವಿ. ಹಾಗೆಯೇ ದೇವರುಗಳ ಪೂಜೆಯಲ್ಲೂ ಕೂಡ ತೆಂಗಿನಕಾಯಿನ ಅರ್ಪಿಸುತ್ತೀವಿ. ಆದ್ದರಿಂದ ಹೊಸ ವರ್ಷದ ಮೊದಲ ದಿನದಂದು ತೆಂಗಿನಕಾಯಿನ ಮನೆಗೆ ತರುವುದರಿಂದ ದೇವತೆಗಳ ವಿಶೇಷ ಆಶೀರ್ವಾದ ಅನ್ನೋದು ಸಿಗುತ್ತದೆ. ಹಾಗೆಯೇ ಇಡೀ ವರ್ಷ ಕೂಡ ಸಂತೋಷದಿಂದ ಇರುತ್ತದೆ. ಅದರಲ್ಲೂ ಈ ತೆಂಗಿನಕಾಯಿಯಲ್ಲಿ ಏಕಾಕ್ಷಿ ತೆಂಗಿನಕಾಯಿಯನ್ನು ಮನೆಗೆ ತರುವುದು ಅತ್ಯಂತ ಶುಭ. ಏಕಾಕ್ಷಿ ತೆಂಗಿನಕಾಯಿ ತುಂಬಾ ಅಪರೂಪವಾದದ್ದು. ಒಂದೇ ಒಂದು ಕಣ್ಣು ಇರುವಂಥ ಕಾಯಿ ತೆಂಗಿನಕಾಯಿಯನ್ನು ಏಕಾಕ್ಷಿ ತೆಂಗಿನಕಾಯಿ ಅಂತ ಕರಿತೀವಿ. ಇನ್ನು ನವಿಲುಗರಿಯನ್ನು ಕೂಡ ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತರುವುದರಿಂದ ಅದೃಷ್ಟ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಏಕೆಂದರೆ ಇದು ತುಂಬಾ ಮಂಗಳಕರವಾದ ವಸ್ತು. ಹೊಸ ವರ್ಷದಂದು ನವಿಲುಗರಿಯನ್ನು ಮನೆಗೆ ತಂದು ಮನೆಯಲ್ಲಿ ಇಟ್ಟುಕೊಳ್ಳುವುದು ಅತ್ಯಂತ ಶುಭ. ಇನ್ನು ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತಪ್ಪದೆ ಮನೆಯ ಮುಖ್ಯ ಬಾಗಿಲಿಗೆ ಮಾವಿನ ಎಲೆಯ ತೋರಣವನ್ನು ಕಟ್ಟಿ, ಅದು ಕೂಡ ಮನೆಯಲ್ಲಿ ಸುಖ ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಜೊತೆಗೆ ಯಾವುದೇ ಒಂದು ನಕಾರಾತ್ಮಕ ಶಕ್ತಿಯು ಮನೆಯೊಳಗೆ ಪ್ರವೇಶ ಆಗೋದಿಲ್ಲ. ಹೊಸ ವರ್ಷದ ಮೊದಲ ದಿನದಂದು ಕಮಲದ ಹಾರವನ್ನು ಕೂಡ ಮನೆಗೆ ತರುವುದು ಅತ್ಯಂತ ಮಂಗಳಕರವಾದದ್ದು. ಜೊತೆಗೆ ತುಳಸಿ ಗಿಡವನ್ನು ಕೂಡ ಹೊಸ ವರ್ಷದ ಮೊದಲ ದಿನದಂದು ತಂದು ಮನೆಯಲ್ಲಿ ನೆಡಬಹುದು. ಅದರಿಂದ ಸಂತೋಷ, ಶಾಂತಿ, ಸಮೃದ್ಧಿ ಅನ್ನೋದು ಮನೆಯಲ್ಲಿ ಹೆಚ್ಚಾಗಿರುತ್ತದೆ ಅನ್ನುವ ನಂಬಿಕೆ ಇದೆ. ಹೊಸ ವರ್ಷದ ಮೊದಲ ದಿನ ಈ ಬಾರಿ ಸೋಮವಾರ ಆಗಿರುವುದರಿಂದ ಸೋಮವಾರವು ಶಿವನಿಗೆ ಪ್ರಿಯವಾದ ದಿನ. ಹಾಗಾಗಿ ಶಿವನಿಗೆ ಪ್ರಿಯವಾಗುವಂಥ ವಸ್ತುಗಳನ್ನು ಕೂಡ ಹೊಸ ವರ್ಷದ ಮೊದಲ ದಿನ ಮನೆಗೆ ತರುವುದು ಅತ್ಯಂತ ಶುಭ. ಅದರಲ್ಲಿ ಡಮರು ಆಗಿರ್ಬೋದು, ಹಾಗೆಯೇ ರುದ್ರಾಕ್ಷಿ ಮಾಲೆಯನ್ನು ಕೂಡ ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತಂದು ಓಂ ನಮಃ ಶಿವಾಯ ಎಂದು ನೂರ ಎಂಟು ಬಾರಿ ಜಪಿಸಬೇಕು. ಇದರಿಂದ ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ನಾನು ತಿಳಿಸಿದಂಥ ಈ ವಸ್ತುಗಳಲ್ಲಿ ಯಾವುದಾದರೂ ಒಂದು ವಸ್ತುವನ್ನು ಕೂಡ ಖರೀದಿ ಮಾಡಿ ಮನೆಗೆ ತಂದರೆ ವರ್ಷ ಪೂರ್ತಿ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.